ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೇನೆ ರೀ. ಇವತ್ತು ನೋಡಿ ಫ್ರೆಂಡ್ಸ್, ನಿಮ್ಮ ಜೊತೆಗೆ ಒಂದು ವಿಷಯವನ್ನು ಶೇರ್ ಮಾಡ್ಕೊತೀನಿ. ಏನಪ್ಪ ವಿಷಯ ಅಂತ ಹೇಳಿದಂದ್ರೆ, ಅದಕ್ಕಿಂತ ಮುಂಚೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ರಿ. ಏನು ಈ ಒಂದು ವಿಡಿಯೋದಲ್ಲಿ ಏನು ಇದೆ ಅಂತ ಹೇಳಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ನಮ್ಮ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಷಯ. ಏನಪ್ಪ ಇವರು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಷಯನ ಹೇಳ್ತಾ ಇದ್ದಾರೆ ಅಂತ ಅನ್ಕೊತೀರಾ? ಹೌದು ಫ್ರೆಂಡ್ಸು, ನಿಮ್ಮ ಜೊತೆಗೆ ಒಂದು ನನಗಾಗಿರ್ತಕ್ಕಂಥ ಒಂದು ನೋವನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಹೌದು ಫ್ರೆಂಡ್ಸು, ಈಗ ಜಾಸ್ತಿ ಏನು ನಡೀತಾ ಇದೆ ಅಂತ ಹೇಳಿದೆ ಅಂದ್ರೆ, ಜಾಸ್ತಿ ವೇಟ್ ಲಾಸನ್ನು ಮಾಡ್ಕೊಳ್ತಾ ಇದ್ದಾರೆ. ಈ ಏನಪ್ಪ ವೇಟ್ ಲಾಸ್ ಅಂತ ಹೇಳಿದೆ ಅಂದ್ರೆ, ಈ ನೈಸರ್ಗಿಕವಾಗಿ ನಾವು ವೇಟ್ ಲಾಸ್ ಮಾಡಿಕೊಂಡ್ರೆ ಒಳ್ಳೆಯದು. ಬಟ್ ಇವತ್ತು ನನಗೆ ಈ ಕ್ಯಾನ್ಸರ್ ಬರಲಿಕ್ಕೆ ಒಂದು ಕಾರಣ ಅಂತ ಹೇಳಿದ್ರೆ ವೇಟ್ ಲಾಸ್ ಮಾಡ್ಕೊಂಡಿದ್ದೆ ಒಂದು ಕಾರಣ. ನಿಜ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಏನೋ ದೇವ್ರ ದಯದಿಂದ ನಾನು ಮತ್ತೆ ಬದುಕಿ ಬಂದೆ ಈ ಕ್ಯಾನ್ಸರ್ನ ಒಂದು ರೋಗದಿಂದ. ನಿಜವಾಗ್ಲೂ ಇದಕ್ಕೆ ನಾನು ಒಂದು ನಿಮಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳಬೇಕು. ಯಾಕಂತ ಹೇಳಿದೆ ಅಂದ್ರೆ, ನಿಮ್ಮೆಲ್ಲರ ಒಂದು ಆಶೀರ್ವಾದ, ದೇವರ ಆಶೀರ್ವಾದದೊಂದಿಗೆ ನಾನು ಇವತ್ತು ಬದುಕಿ ಬಂದಿದ್ದೇನೆ, ಮತ್ತೆ ಪುನರ್ಜನ್ಮವನ್ನು ಪಡ್ಕೊಂಬಂದಿದ್ದೇನೆ. ಏನಪ್ಪ ಹಾಗಾದರೆ ಕ್ಯಾನ್ಸರ್ ಬರಲಿಕ್ಕೆ ಕಾರಣ ಏನು, ನನಗೆ ಯಾವ ರೀತಿಯಾಗಿ ಈ ಕ್ಯಾನ್ಸರ್ ಬಂತು ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೇನೆ ಫ್ರೆಂಡ್ಸ್. ಏನು ಹೆಂಗಾತಪ್ಪ ಈ ಕ್ಯಾನ್ಸರ್ ಅಂತ ಹೇಳಿದೆ ಅಂದ್ರೆ, ನಾನು ವೇಟ್ ಲಾಸ್ ಮಾಡ್ಕೊಳ್ಳೋಕ್ಕೆ ಒಂದು ನ್ಯೂಟ್ರಿಷಿಯನ್ನ ಯೂಸ್ ಮಾಡಿದೆ ನಾನು. ಅದರಿಂದ ಒಂದು ಎಷ್ಟು ಮೂರು ತಿಂಗಳಲ್ಲಿ ಒಂದು ಹದಿಮೂರು ಕೆ ಜಿ ವೇಟ್ ಲಾಸ್ ಆದೆ. ವೇಟ್ ಲಾಸ್ ಆದ ನಂತರ ನನಗೆ ಅದು ಸೈಡ್ ಎಫೆಕ್ಟ್ ಆಗ್ತಾ ಬಂತು. ಸೈಡ್ ಎಫೆಕ್ಟ್ ಆಗ್ತಾ ಬಂದಂತೆ ಒಂದು ಸಣ್ಣದಾದಂಥ ಒಂದು ಗಡ್ಡೆ ಸ್ಟಾರ್ಟ್ ಆಯ್ತು ನನಗೆ. ಆ ಗಡ್ಡೆ ಸ್ಟಾರ್ಟ್ ಆದ್ಮ್ಯಾಕ ನಾನು ಏನು ನ್ಯೂಟ್ರಿಷನ್ ತೊಗೊಳ್ತಾ ಇದ್ನಲ್ಲ, ಅವ್ರಿಗೆ ಹೇಳಿದೆ ನನಗೆ ಈ ಥರ ಆಗಿದೆ ಅಂತ ಹೇಳಿ. ಅವರು ಏನಂದರು, ಒಂದ್ಸರಿ ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸ್ಕೊಂಬರ್ರಿ ಅಂತ ಹೇಳಿದರು. ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸಿದ್ರೆ ಇಲ್ಲ, ಅದನ್ನು ರಿಮೂವ್ ಮಾಡಬೇಕಂತ ಹೇಳಿದ್ರು ಅವರು. ರಿಮೂವ್ ಮಾಡಿಸ್ ಮಾಡಿಸ್ರಿ ಅಂತ ಹೇಳಿದ್ಮ್ಯಾಕ ಎಲ್ಲ ಸ್ಕ್ಯಾನ್ ಗೀನ್ ಮಾಡಿಸಿದ್ವಿ. ಫಸ್ಟ್ ನಾರ್ಮಲ್ಲೇ ಬಂತು. ನಾರ್ಮಲ್ ಬಂದ್ಮ್ಯಾಕ ಅವರು ಈ ಒಂದು ಗಡ್ಡೆ ಏನಾಗಿತ್ತಲ್ಲ, ಆ ಗಡ್ಡೆನ ರಿಮೂವ್ ಮಾಡಿ ಆಪ್ರೇಷನನ್ನು ಕೂಡ ಮಾಡಿದರು. ಆಪ್ರೇಷನ್ ಆದ್ಮ್ಯಾಕ ಮತ್ತೆ ಅದು ನಾ ಏನು ಗಡ್ಡೆ ಪರೀಕ್ಷೆಗೆ ಏನು ಕಳಿಸಿರ್ತಾರಲ್ಲ, ಅದರ ರಿಪೋರ್ಟ್ ಬಂತು. ಎಷ್ಟು ಒಂದು ಇಪ್ಪತ್ತೊಂದು ದಿನನೂ ಒಂದು ತಿಂಗಳ ಬಿಟ್ಟು ಆ ರಿಪೋರ್ಟ್ ಬಂತು. ರಿಪೋರ್ಟ್ ಬಂದ್ಮ್ಯಾಕ ಗೊತ್ತಾಯಿತು, ಇಲ್ಲ ಸ್ವಲ್ಪ ಕ್ಯಾನ್ಸರ್ ಇದು ಸಿಮ್ಟಮ್ ಕಾಣಿಸ್ತಾ ಇದೆ ಅಂತ ಹೇಳಿದರು. ನೀವು ಮುಂದಕ್ಕೆ ಹೋಗಬೇಕು ಅಂತ ಹೇಳಿದರು. ಹ್ಞೂ ಆಯಿತು ಅಂತ ಹೇಳಿ ನಾವೇನು ಮಾಡಿದ್ವಿ, ನೆಗ್ಲೆಕ್ಟ್ ಮಾಡಿದ್ವಿ. ಯಾಕಂತ ಹೇಳಿದ್ರೆ, ನಾನು ಹೆಂಗೂ ಈ ನ್ಯೂಟ್ರಿಷನ್ ತೊಗೊಳ್ತಾ ಇದ್ದೀನಿ, ಇದರಿಂದ ನನಗೆ ಅದೆಲ್ಲ ನಾನು ನಾರ್ಮಲ್ ಮಾಡ್ಕೋಬೋದು ಅಂತ ಹೇಳಿ ನೆಗ್ಲೆಕ್ಟ್ ಮಾಡಿಕೊಂಡೆ. ನಾನು ಹೇಳಿದೆ, ನಾನು ನ್ಯೂಟ್ರಿಷನ್ ಏನು ತೊಗೊಳ್ತಿದ್ನಲ್ಲ ಅವ್ರಿಗೆ ಹೇಳಿದೆ ನನಗೆ ಈ ಥರ ಆಗಿದೆ ಅಂತ ಹೇಳಿ. ಅವ್ರು ಏನು ಮಾಡಿಬಿಟ್ರು, ಮತ್ತೆ ಇದು ಕೆಲವೊಂದಿಷ್ಟು ಪ್ರಾಡಕ್ಟ್ಗಳನ್ನು ನನಗೆ ತೊಗೊಳ್ಳೋಕ್ಕೆ ಹೇಳಿದರು. ಇದರಿಂದ ನಿಮ್ಮ ಒಂದು ಕ್ಯಾನ್ಸರ್ ನೀವು ನಿವಾರಣೆ ಆಗುತ್ತೆ, ನೀವು ಹುಷಾರಾಗ್ತೀರಾ, ಏನು ತೊಂದರೆ ಆಗಲ್ಲ, ತೊಗೊಳ್ಳಿ ಅಂತ ಹೇಳಿ ಅವರು ಹೇಳ್ಕೊಟ್ಟಂಥ ಸಲಹೆಗಳನ್ನು ಅಷ್ಟು ನಾನು ತಗೊಂಡೆ. ಅವ್ರು ಏನು ಪ್ರಾಡಕ್ಟ್ಗಳನ್ನು ಕಳಿಸಿದ್ರಲ್ಲ, ಆ ಪ್ರಾಡಕ್ಟ್ಗಳನ್ನು ಅಷ್ಟೂ ಯೂಸ್ ಮಾಡ್ತೆ ಯೂಸ್ ಮಾಡಿದೆ. ಒಂದು ತಿಂಗಳಿಗೆ ನಾನೀಗ ಒಂದು ಎರಡು ವರ್ಷದಿಂದ ತೊಗೊಳ್ತಾ ಇದ್ದೆ. ಒಂದು ತಿಂಗಳಿಗೆ ಮಿನಿಮಮ್ ಇಲ್ಲ ಅಂದರೂ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಆಗೋದದು. ಎಲ್ಲ ಒಂದು ಪ್ರಾಡಕ್ಟುಗಳು ಒಂದು ಇಪ್ಪತ್ತೈದು ಸಾವಿರ ಆಗೋದು ಆಯಿತು ಅಂತ ಹೇಳಿ ನಮ್ಮ ಮನ್ಯಾಗ ತಗೋ, ಚೆನ್ನಾಗಾಗುತ್ತೆ ಅಂದ್ರೆ ತಗೋ ಅಂತ ಹೇಳಿದರು. ಅದನ್ನು ನಾನೇನು ಮಾಡಿಬಿಟ್ಟೆ, ಒಂದು ಮೂರು ಮೂರಿಂದ ನಾಲ್ಕು ತಿಂಗಳ ಯೂಸ್ ಮಾಡಿದೆ. ಮೂರಿಂದ ನಾಲ್ಕು ತಿಂಗಳ ಯೂಸ್ ಮಾಡಿದ ನಂತರ ಅದು ಏನು ಮಾಡಿಬಿಡ್ತು, ಅದೇನು ಗಡ್ಡೆ ಏನು ರಿಮೂವ್ ಮಾಡಿಸಿದ್ವಲ್ಲ ಅದೇ ಜಾಗದಾಗೆ ಮತ್ತೆ ಸಿಮ್ಟಮ್ ಬೆಳೆಯೋಕೆ ಸ್ಟಾರ್ಟ್ ಆಯ್ತು ಅದು. ನಾನು ಮನ್ಯಾಗ ಹೇಳಿದೆ, ಇಲ್ಲ ಈ ಥರ ಆಗುತ್ತೆ ಅಂತ ಹೇಳಿ, ಇಲ್ಲ ಹೊಲಿಗೆ ಹಾಕಿದ ಜಾಗ ಏನಾರು ಆಗಿರ್ಬೋದು ಅಂತ ಹೇಳಿದರು. ಅದು ಬರ್ತಾ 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 ಗಡ್ಡೆ ದಪ್ಪ ಹಾಕ್ಕೊತ ಬಂದುಬಿಡ್ತು. ನಾನು ಮತ್ತೆ ಇವ್ರಿಗೆ ಹೇಳಿದೆ, ಇವರು ಏನು ತೊಂದರೆ ಆಗಂಗಿಲ್ಲ ಅನ್ಕೊತಾರೆ ಬಂದರು. ನಾನು ಅದನ್ನು ನಂಬಿಕೊಂಡು ಎರಡು ವರ್ಷ ಕಾಲ ಕಳೆದ್ಬಿಟ್ಟೆ. ಎರಡು ವರ್ಷದ ನಂತರ ಅದು ಸೈಜು ದೊಡ್ಡದಾಕ್ಕೊತ ಬಂತು, ಗಡ್ಡೆ ಗಾತ್ರ ಸ್ವಲ್ಪ ದೊಡ್ಡದಾಕ್ಕೊತ ಬಂತು. ಆದರೂ ಭಯ ಪಡಲಿಲ್ಲ ನಾನು, ಬಿಡು ಇದೇನಾಗುತ್ತೆ ಅಂತ ಹೇಳಿ. ಯಾಕಂದರೆ ನಾನು ಸಿಂಗಿಂಗ್ ಅಂದರೆ ಕಾರ್ಯಕ್ರಮಕ್ಕೆಲ್ಲ ಹೋಗ್ತೀನಿ, ಸಿಂಗರ್ ನಾನು. ಅದರಲ್ಲೇ ಕೂಡ ಆ ನೋವಿನಲ್ಲೇ ಕೂಡ ನಾನು ಎಲ್ಲ ಕಾರ್ಯಕ್ರಮಗಳಿಗೆ ಹೋಗ್ತಿದ್ದೆ. ಯಾಕಂದರೆ ಅದ್ರ ಕಡೆ ನಾನು ನನ್ನ ಕಡೆ ಅಂದರೆ ಅದ್ರ ಕಡೆ ಚಿಂತೆ ಆಗಬಾರ್ದು ಅಂತ ಹೇಳಿ ನಾನು ಕಾರ್ಯಕ್ರಮಕ್ಕೆ ಹೋಗ್ತಿದ್ದೆ. ಬಂದೆ ಬಂದು ಮತ್ತು ಅದೇ ನೋವಿನಲ್ಲಿ ಮಲ್ಕೊಳ್ತಾ ಇದ್ದೆ, ಅಳ್ತಿದ್ದೆ, ನೋವು ತಡ್ಕರ್ಲಾರ್ದೆ ಅಳ್ತಿದ್ದೆ. ಇದನ್ನು ನಾನು ಪ್ರಾಡಕ್ಟನ್ನು ನಿಲ್ಲಿಸ್ಬಿಟ್ಟೆ. ಅವಾಗ ಪ್ರಾಡಕ್ಟನ್ನು ನಿಲ್ಲಿಸ್ಬಿಟ್ಟಾದ ನಂತರ ಒಂದು ಸರಿ ಏನು ಮಾಡಿದ್ವಿ ನಾವು, ಹುಬ್ಳಿ ಚೆಕಪ್ಗೆ ಅಂತ ಹೋದ್ವಿ. ಅವರು ಇಲ್ಲ ಕ್ಯಾನ್ಸರ್ ಆಗಿದೆ ಇದು, ಅದಕ್ಕೆ ನೀವೇನು ಮಾಡಬೇಕು, ಅಡ್ಮಿಟ್ ಆಗಿಬಿಡಿ, ನಿಮ್ಗೆ ಕೀಮೋಥೆರಪಿ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದರು. ನಾನು ಆದರೂ ಭಯ ಪಡಲೇ ಇಲ್ಲ, ಬೇಡ ಇವು ನನಗೇನು ಅಷ್ಟೊಂದು ತ್ರಾಸಿಲ್ಲ. ಯಾಕಂದರೆ ಕೆಲವೊಂದಿಷ್ಟು ಸಿಮ್ಟಮ್ಗಳನ್ನ ಅವ್ರು ಹೇಳಿದರು, ಈ ರೀತಿ ಆಗುತ್ತೆ ಅಂತ ಹೇಳಿ ಹೇಳಿದರು. ಆದರೆ ನನಗೆ ಆ ಥರದ ಒಂದು ಸಿಮ್ಟಮ್ಗಳು ಯಾವೂ ಇಲ್ಲ. ಅಂದರೆ ಸುಸ್ತಾಗೋದು, ಒಂಥರ ಆಯಾಸ ಆಗುತ್ತಲ್ಲ ಆ ಥರ ಆಗೋದು, ಆಮೇಲೆ ಕೈಕಾಲೆಲ್ಲ ಸೋಲ್ತಾವು, ಆಮೇಲೆ ಸ್ವಲ್ಪ ಏನೋ ಮುಖದಲ್ಲಿ ಖಿನ್ನತೆ ಕಾಣುತ್ತೆ, ಹಾಗೆ ಹೀಗೆ ಅಂತ ಹೇಳಿದ್ರು. ನಾನು ಡಾಕ್ಟ್ರಿಗೆ ಅಂದೆ, ಇಲ್ಲ ಸರ್, ನಾನು ದಿನಾನು ನೂರಿಂದ ನೂರೈವತ್ತು ಕಿಲೋಮೀಟ್ರ್ ಬೈಕಲ್ಲೇ ಕಾರ್ಯಕ್ರಮಕ್ಕೆ ಹೋಗ್ತೀನಿ, ಆ ರೀತಿ ಯಾವುದೇ ರೀತಿಯಾದ ನನಗೆ ತೊಂದರೆಗಳಿಲ್ಲ ಅಂತ ಹೇಳಿದೆ. ಇಲ್ಲಮ್ಮ, ಇದು ಫೋ ಮೂರನೇ ಸ್ಟೇಜ್ ಇದೆ, ನೀನು ಕೀಮೋಥೆರಪಿ ತೊಗೊಳ್ಳೋಕ್ಕೆ ಬೇಕು, ಇದಕ್ಕೆ ಮೂರು ಥರದ ಟ್ರೀಟ್ಮೆಂಟ್ ಬೇಕು ಅಂತ ಹೇಳಿದರು. ಆದರೂ ನಾವು ಬೋನ್ ಸ್ಕ್ಯಾನ್ ಅಷ್ಟು ಮಾಡಿಸ್ಕೊಂಬಂದ್ವಿ. ಬೋನ್ ಸ್ಕ್ಯಾನ್ ಕೂಡ ನಾರ್ಮಲ್ ಅಂತ ಬಂತು. ಮತ್ತು ಹೊಳ್ಳಿ ನಮ್ಮಲ್ಲಿ ಹಾಸ್ಪಿಟ್ಲಿಗೆ ಹೋಗಿ ಇಲ್ಲೇ ಲೋಕಲ್ನಾಗ ಅದನ್ನು ರಿಪೋರ್ಟ್ ತೋರಿಸಿದ್ವಿ, ಏನು ತೊಂದರೆ ಇಲ್ಲ, ಹೆಂಗಾರ ಯಾಕಾಗಲಿ ಇನ್ನೊಂದು ಸರಿ ನೀವು ದಾವಣಗೆರೆಗೆ ಹೋಗಿ ಚೆಕ್ ಮಾಡಿಸ್ಕೊಂಬರ್ರಿ ಅಂತ ಹೇಳಿದರು. ಅಲ್ಲಿ ಹೋದ್ವಿ. ಅಲ್ಲಿ ಏನು ಹೇಳಿದ್ರು, ನಾಲ್ಕನೇ ಸ್ಟೇಜ್ ಇದೆ, ಬಟ್ ಎಲ್ಲಿ ಸ್ಪ್ರೆಡ್ ಆಗಿಲ್ಲ, ಏನೋ ದೇವ್ರ ಲಕ್ಕು ನಿಮಗೆ ದೇವ್ರದ ಒಂದು ದಯೆ ಜಾಸ್ತಿ ಇದೆ, ನೀವು ಇವಾಗಲೇ ಗಡ್ಡೆ ಪರೀಕ್ಷೆಯನ್ನು ಕೊಟ್ಟು ಹೋಗ್ರಿ. ಅಂದರೆ ಎರಡನೇ ಸತಿ, ಒಂದು ಸತಿ ಆಪ್ರೇಷನ್ ಆಗಿತ್ತು, ಮತ್ತು ಎರಡನೇ ಸತಿ ಅದೇನು ಸಿಸ್ಟ್ ಬೆಳೀತಲ್ಲ ಆವಾಗ ಗಡ್ಡೆ ಪರೀಕ್ಷೆಯನ್ನು ಕೊಟ್ಟು ಹೋಗ್ರಿ, ನಾವು ಕಿಮೋಥೆರಪಿ ಸ್ಟಾರ್ಟ್ ಮಾಡ್ತೀವಿ ನಿಮ್ಗೆ. ಈಗ ನಾಲ್ಕನೇ ಸ್ಟೇಜ್ ಇದೆ, ಅದು ತೊಂದರೆ ಆಗಂಗಿಲ್ಲ, ಏನು ತೊಂದರೆ ಆಗಲ್ಲ, ಅಂದರೆ ಸ್ಪೀಡ್ ಇಲ್ಲ, ಸ್ಲೋ ಇದೆ ಅಂತ ಹೇಳಿದ್ರು. ಆದರೂ ನಾನು ಭಯ ಪಡಲಿಲ್ಲ. ಅವರೆಲ್ಲ ಹೇಳೋರು, ಏನಮ್ಮ ಇಷ್ಟಾದರೂ ನಿನಗೆ ಭಯ ಇಲ್ಲ, ನಿನಗೆ ಒಂದು ಕುಟುಂಬ ನೆನಪಾಗಲ್ವ, ಹಾಗೆ ಹೀಗೆ ಅಂತ ಹೇಳಿದರು. ಹೇಳಿದ್ರು ನಾನೇನು ತಲೆ ಕೆಡಿಸಿಲ್ಲ. ನಮ್ಮ ಮನೆಯವರು ನಾನು ಹೋಗಿದ್ವಿ. ಅವ್ರಿಗೆ ಹೇಳಿಲ್ದಂಗೆ ನಾವು ಆ ಹಾಸ್ಪಿಟಲ್ದ ಬಂದುಬಿಟ್ವಿ. ಒಂದು ಮೂರು ತಿಂಗಳಾಯಿತು ಅಲ್ಲಿದ್ದ ತೋರಿಸ್ಕೊಂಬಂದ ಮ್ಯಾಕ ಮೂರು ತಿಂಗಳು ಮತ್ತು ಕೈ ಬಿಟ್ಬಿಟ್ಟೆ. ಆ ಸಿಸ್ಟ್ ಏನೈತಲ್ಲ ಅದು ಫುಲ್ ಒಡೆದ್ಬಿಡ್ತು. ಒಡೆದು ಬಿಡತ್ಲೆನ ತುಂಬ ಪೇನ್ ಸ್ಟಾರ್ಟ್ ಆಯಿತು. ಅದಕ್ಕೆ ಯಾಕಂದರೆ ನೀರು ಬೀಳೋ ನೀರು ಬೀಳ್ತಿತ್ತಲ್ಲ, ಸ್ನಾನ ಮಾಡೋದು ಈ ಥರ ಮಾಡ್ತಿದ್ವಿ. ನೀರು ಬೀಳೋದಕ್ಕೆ ಕೆ ಥರ ಪಸ್ ಆಗಿಬಿಟ್ಟಿತ್ತದು. ಮತ್ತು ಅಷ್ಟು ಆದರೂ ನಾನು ತಲೆ ಕೆಡ್ಸ್ಕೊಂಡಿದ್ದಿಲ್ಲ, ಅಷ್ಟಾದ್ರೂ ತಲೆ ಕೆಡಿಸಿಲ್ಲ. ಮತ್ತು ನಂದು ದಿನನಿತ್ಯ ಜೀವನ ಏನಿದೆ, ಮನೆ ಕೆಲಸ ಮಾಡಿಕೊಂಡು ಕಾರ್ಯಕ್ರಮ ಇದ್ದರೆ ಕಾರ್ಯಕ್ರಮಕ್ಕೆ ಹೋಗೋದು, ನಾನು ಹಾಡುಗಳನ್ನು ನನ್ನದೇ ಒಂದು ಸ್ವಂತ ರಚನೆಯಲ್ಲೂ ಕೂಡ ಬರಿತೀನಿ, ಅದು ಒಂದು ಹ್ಯಾಬಿಟ್ಸ್ ನನಗೆ ಚೆನ್ನಾಗಿತ್ತು. ಆ ಥರ ಮಾಡ್ಕೊತ ಹೋಗ್ತಿದ್ದೆ. ತೀರಾ ನನಗೆ ನೋವು ಜಾಸ್ತಿ ಆಕ್ಕೊತ ಬಂದಮೇಲೆ ನಾವು ಮಂಗ್ಳೂರಿಗೆ ಹೋದ್ವಿ. ಮಂಗ್ಳೂರಿಗೆ ಹೋದಾದ ನಂತರ ಅವರೆಲ್ಲ ರಿಪೋರ್ಟ್ಸ್ಗಳನ್ನು ನೋಡಿದರು. ಒಂದರಲ್ಲಿ ಕನ್ಫರ್ಮ್ ಆದಂಥ ರಿಪೋರ್ಟ್ಸ್ಗಳು ಯಾವೂ ಇರಲಿಲ್ಲ. ಒಂದು ಕಡೆ ಕ್ಯಾನ್ಸರ್ ಅಂತ ಇತ್ತು, ಒಂಥರ ಫೈಬ್ರೋ ಒಂದು ಒಂದು ಕಡೆ ಫೈಬ್ರೋ ಎಡಿನೋಮಾ ಅಂತ ಹೇಳ್ತು. ಅದಕ್ಕೆ ಅವರೆಲ್ಲ ರಿಪೋರ್ಟ್ಸ್ಗಳನ್ನು ನೋಡಿ, ಇದು ಯಾವುದು ರಿಪೋರ್ಟ್ಸ್ಗಳು ಬೇಡ, ಒಂದ್ಸರಿ ನಿಮಗೆ ಪೆಟ್ ಸ್ಕ್ಯಾನ್ ಮಾಡಿಸ್ತೇವೆ, ಪೆಟ್ ಸ್ಕ್ಯಾನ್ ಆದ್ಮ್ಯಾಕ ನಿಮ್ಗೆ ಯಾವ ರೀತಿ ಟ್ರೀಟ್ಮೆಂಟನ್ನು ಕೊಡಬೇಕಂತ ಅವರು ಹೇಳಿದರು. ಆಯಿತು ಸರ್ ಅಂತ ಹೇಳಿ ನಾವು ಅಡ್ಮಿಟ್ ಆದ್ವಿ. ಅಡ್ಮಿಟ್ ಆದ್ಮ್ಯಾಕ ಮರುದಿವ್ಸ ಪೆಟ್ ಸ್ಕ್ಯಾನ್, ಯಾಕಂದರೆ ಖಾಲಿ ಹೊಟ್ಟೆಲಿ ಮಾಡ್ತಾರಲ್ಲ, ಬೆಳಗ್ಗೆ ಪೆಟ್ ಸ್ಕ್ಯಾನ್ ಮಾಡಿದರು. ಅದು ಒಂದು ವಾರ ಬಿಟ್ಟು ಬರುತ್ತೆ, ನೀವು ಊರಿಗೆ ಹೋಗಿ ವಾಪಸ್ ಬರ್ರಿ ಅಂತ ಹೇಳಿದ್ರು. ಯಾಕಂದರೆ ಮಂಗಳೂರು ಅಂದರೆ ನಮಗೆ ನಾಲ್ಕುನೂರ ಐದು ಕಿಲೋಮೀಟ್ರ್ ಆಗುತ್ತೆ. ಊರಿಗೆ ಬಂದ್ವಿ, ಮತ್ತೆ ಫೋನ್ ಮಾಡಿದರು, ಇಲ್ಲ ನಿಮ್ಮ ರಿಪೋರ್ಟ್ಸ್ ಬಂದಿದೆ ಬನ್ನಿರಿ ಅಂತ ಹೇಳಿದ್ರು. ಅವ್ರೇನಂದರು, ಇಲ್ಲಮ್ಮ ಕ್ಯಾನ್ಸರ್ ಆಗಿದೆ, ಸ್ಟಾರ್ಟಿಂಗ್ ಯಾರಾದರೂ ಮತ್ತೆ ಹೇಳ್ತಾರೆ ಕ್ಯಾನ್ಸರ್ ಆಗಿದೆ ಇದು, ಇದಕ್ಕೆ ನಿಮಗೆ ಮೂರು ಥರದ ಒಂದು ಟ್ರೀಟ್ಮೆಂಟು ಬೇಕೇ ಬೇಕು. ಏನಪ್ಪ ಅಂತಂದ್ರೆ ಫಸ್ಟು ನಿಮಗೆ ಕಿಮೋಥೆರಪಿ ಇಂಜೆ ಕಿಮೋಥೆರಪಿ ಮಾಡ್ತೀವಿ, ಆನಂತರ ಆಪ್ರೇಷನ್ ಮಾಡ್ತೀವಿ, ಆನಂತರ ರೇಡಿಯೇಷನ್ ಮಾಡ್ತೀವಿ ಅಂತ ಹೇಳಿದರು. ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಎಲ್ಲ ಕಡೆ ಹೋದ್ರೂ ಇದನ್ನೇ ಹೇಳ್ಬಿಟ್ಟಿದ್ದಾರೆ ನಮಗೆ. ಆದರೆ ದಿನನಿತ್ಯ ಆ ನೋವನ್ನು ಸಹಿಸ್ಕೊಂಡು ಸಹಿಸ್ಕೊಂಡು ಸಾಕಾಗಿತ್ತು ನನಗೆ. ಆಯಿತು ಸರ್ ಅಂತ ಹೇಳಿ ಊರಿಗೆ ಬಂದ್ವಿ. ಊರಿಗೆ ಬಂದು ಬಿ ಪಿ ಎಲ್ ಕಾರ್ಡ್ ಮೇಲೆ ಒಂದು ದುಡ್ಡು ಕೂಡ ಶಂಕ್ಷನ್ ಆಯಿತು. ನಿಜವಾಗ್ಲೂ ಒಳ್ಳೆ hospital, Mangaluru N F I hospital. ತುಂಬ ಚೆನ್ನಾಗಿ ಒಂದು ಟ್ರೀಟ್ಮೆಂಟನ್ನು ಕೊಟ್ಟರು ನನಗೆ. ಡಾಕ್ಟರ್ಸ್ ಕೂಡ ತುಂಬ ಒಳ್ಳೆ ಡಾಕ್ಟರ್ಸು ಸಿಕ್ಕರು, ತುಂಬ ಒಳ್ಳೆಯ ಒಂದು ಧೈರ್ಯವನ್ನು ಕೂಡ ಹೇಳ್ತಾಯಿದ್ರು. ಅದ್ರ ಜೊತೆಗೆ ನನ್ನ ನಾನು ಒಬ್ಬ ಕಲಾವಿದೆ ಆಗಿರೋದ್ರಿಂದ ನನ್ನ ಕಲಾವಿದರು ಕೂಡ ತುಂಬ ನನಗೆ ಸಪೋರ್ಟಾಗಿ ನಿಂತಿದ್ದಾರೆ. ನನ್ನ ಮನೆಯವರು ಕೂಡ ತಮ್ಮ ತುಂಬ ಚೆನ್ನಾಗಿ ನೋಡಿಕೊಂಡು ಒಂದು ಮಗು ಥರ ಜೋಪಾನ ಮಾಡಿದರು. ಎಲ್ಲ ನಮ್ಮ ಮನೆಯವರು, ನಮ್ಮ ಅತ್ತೆ, ನಮ್ಮ ಕುಟುಂಬದೆಲ್ಲರೂ ಚೆನ್ನಾಗಿ ನೋಡಿಕೊಂಡ್ರು. ಎಷ್ಟು ಎಂಟು ಕೀಮೋಥೆರಪಿ ಇಂಜೆಕ್ಷನು ಆದವು ನನಗೆ.
ಎಂಟು ಕೀಮೋಥೆರಪಿ ಇಂಜೆಕ್ಷನ್ನು ಒಂದನೇ ಒಂದು ಒಂದನೇ ಇಂಜೆ ಅವ್ರು ಹೇಳಿದ್ರು ಹೇರ್ಸ್ ಎಲ್ಲ ಲಾಸ್ ಆಗುತ್ತೆ ಅಂತ ಹೇಳಿ. ಎರಡನೇ ಒಂದು ಇಂಜೆಕ್ಷನ್ಗೆ ಹೇರ್ಸ್ ಎಲ್ಲ ಲಾಸ್ ಆದವು. ನಾನು ಇವಾಗ ತಾನೇ ಬರೋಕ್ಕೆ ಸ್ಟಾರ್ಟ್ ಆಗಿದ್ದಾವೆ. ಇವಾಗ ಟ್ರೀಟ್ಮೆಂಟ್ ಮುಗಿದು ಒಂದೂವರೆ ಎರಡು ವರ್ಷ ಆಯಿತು ನನ್ನ ಟ್ರೀಟ್ಮೆಂಟ್ ಮುಗಿದು. ಎಂಟು ಕೀಮೋಥೆರಪಿ ಇಂಜೆಕ್ಷನ್ ಆದ ನಂತರ ಹೊಳ್ಳಿ ಒಂದು ಆಪ್ರೇಷನ್ ಮಾಡಲಿಕ್ಕೆ ರೆಡಿ ಆದರು. ಆಪ್ರೇಷನನ್ನು ಕೂಡ ಮಾಡಿದರು. ಆಪ್ರೇಷನ್ ಆಗಿ ಒಂದೂವರೆ ತಿಂಗಳಿಗೆ ಮತ್ತೆ ನಾವು ರೇಡಿಯೇಷನ್ಗೆ ಹೋಗ್ಬೇಕಲ್ಲ, ರೇಡಿಯೇಷನ್ ಕೂಡ ಮುಗೀತು. ನನ್ನ ಟ್ರೀಟ್ಮೆಂಟ್ ಅಲ್ಲಿಗೆ ಪೂರ್ತಿ ಮುಗ್ದಂಗಾಯಿತು. ಒಂದು ವರ್ಷ ಟ್ರೀಟ್ಮೆಂಟನ್ನು ತಗೊಂಡೆ. ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದಂದ್ರೆ ಅದೇನಪ್ಪ ಏನೋ ಹಿಂದಿನ ಒಂದು ಹಿರಿಯರದು ಒಂದು ಪುಣ್ಯ ಮಾಡಿದ ಪುಣ್ಯ ನಮ್ಗೆ ದಕ್ಕುತ್ತೆ ಅಂತ ಹೇಳ್ತಾರಲ್ಲ, ಸುಳ್ಳಲ್ಲ. ನಿಜವಾಗ್ಲೂ ಇವತ್ತು ನಾನು ಖುಷಿಯಿಂದ ನಿಮ್ಮ ಜೊತೆಗೆ ಮಾತಾಡ್ತಿದ್ದೀನಿ ಅಂತ ಹೇಳಿದ್ದೆ ಅಂದ್ರೆ ಒಳ್ಳೆ ಡಾಕ್ಟರ್ಸ್ ನನಗೆ ಕೊಟ್ಟಂತಹ ಧೈರ್ಯದ ಮಾತುಗಳು, ಅವ್ರು ಕೊಟ್ಟಂಥ ಟ್ರೀಟ್ಮೆಂಟು, ಅದರ ಜೊತೆಗೆ ನಿಮ್ಮೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದನೇ ಅಂತಲೇ ಹೇಳ್ಬೋದು. ಅದು ಇದನ್ನು ಯಾಕಪ್ಪ ಇಷ್ಟೊತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಪ್ಪ ಅಂತ ಹೇಳಿದೆ ಅಂದ್ರೆ, ನಿಜವಾಗ್ಲೂ ನೋಡಿ ಫ್ರೆಂಡ್ಸು, ನಿಮ್ಗೆ ಏನಾದರೂ ವೇಟ್ ಲಾಸ್ ಮಾಡ್ಕೋಬೇಕಂದ್ರೆ ಯಾವುದೇ ರೀತಿಯ ಹೊರಗಿನ ಒಂದು ಪ್ರಾಡಕ್ಟನ್ನು ದಯವಿಟ್ಟು ಯೂಸ್ ಮಾಡಬೇಡಿ. ನೀವು ಬೈದರೂ ಚಿಂತೆ ಇಲ್ಲ, ಕಮೆಂಟಲ್ಲಿ ಏನು ಹೇಳಿದ್ರೂ ಚಿಂತೆ ಇಲ್ಲ. ನೈಸರ್ಗಿಕವಾಗಿ ಬೆಳಗ್ಗೆ ಎದ್ದ ಕೂಡಲೇ ವ್ಯಾಯಾಮ, ಯೋಗ, ಒಳ್ಳೆ ಫುಡ್ಡುಗಳನ್ನ ಅಂದರೆ ಆಹಾರಗಳನ್ನು ಊಟ ಮಾಡೋದು, ಮನೆ ಊಟವನ್ನು ಊಟ ಮಾಡಿರಿ. ನೈಸರ್ಗಿಕವಾಗಿ ನಮ್ಮ ಒಂದು ವೇಟ್ ಲಾಸ ವೇಟ್ ಲಾಸನ್ನು ನಾವು ಕಡಿಮೆ ಮಾಡ್ಕೋಬೋದು. ದಯವಿಟ್ಟು ಯಾವುದೇ ರೀತಿಯ ಹೊರಗಿನ ಒಂದು, ಈಗ ಯಾರೋ ಹೇಳ್ತಿರ್ತಾರೆ ವೇಟ್ ನಂದು ಬೇಗ ವೇಟ್ ಲಾಸ್ ಆಗುತ್ತೆ, ಬೇಗ ಇದನ್ನು ಪ್ರಾಡಕ್ಟ್ ಯೂಸ್ ಮಾಡಿದ್ರೆ, ಯಾರಿಗಾದರೂ ಆಸೆ ಇರುತ್ತೆ ದಪ್ಪ ಇದ್ದವ್ರಿಗೆ ತೆಳ್ಳಗೆ ಆಗ್ಬೇಕನ್ನೋದು, ಆಮೇಲೆ ತೆಳ್ಳಗಿದ್ದವ್ರಿಗೆ ದಪ್ಪ ಆಗ್ಬೇಕನ್ನೋ ಒಂದು ತುಂಬ ಆಸೆ ಇದೆ, ಆಸೆ ಇರುತ್ತದೆ. ಅದೇ ರೀತಿಯಾಗಿ ನಾನು ಕೂಡ ಆ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡಿ ನನ್ನ ಜೀವನದ ಒಂದು ಜೀವನವನ್ನೇ ನಾ ಹಾಳು ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಫ್ರೆಂಡ್ಸು, ದಯವಿಟ್ಟು ಕೈ ಮುಗಿದು ಹೇಳ್ಕೊತ ನಿಮಗೆ, ಯಾವುದೇ ರೀತಿಯ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಿ ನಿಮ್ಮ ಒಂದು ವೇಟ್ ಲಾಸನ್ನು ಇಳಿ ಅಂದರೆ ತೂಕವನ್ನು ಇಳಿಸ್ಕೊಳ್ಬೇಡ್ರಿ. ನೈಸರ್ಗಿಕವಾಗಿ ಯೋಗ ಮಾಡಿ, ವ್ಯಾಯಾಮ ಮಾಡಿ, ಒಳ್ಳೆ ಜ್ಞಾನವನ್ನು ಮಾಡಿ, ಒಳ್ಳೊಳ್ಳೆ ಒಂದು ಏನಪ್ಪ ದೇವರ ನಾಮಗಳನ್ನು ಕೇಳಿರಿ, ಒಳ್ಳೊಳ್ಳೆ ಹಾಡುಗಳನ್ನು ಕೇಳಿರಿ. ಅನಂತರ ಮನೆ ಊಟವನ್ನು ಊಟ ಮಾಡಿಕೊಂಡು ನಾವು ಸಾಕಷ್ಟು ಒಂದು ತೂಕವನ್ನು ಕಡಿಮೆ ಮಾಡ್ಕೋಬೋದು. ಇದು ನೋಡಿ ನಾನು ಎಷ್ಟು ಆ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡಿರೋದ್ರಿಂದ ನನ್ನ ಒಂದು ಲೈಫೇ ಹಾಳಾದಂಗಾಯಿತು. ಯಾಕಂದರೆ ಯಾವ ಥರ ಇದ್ದೆ ನಾನು, ಆದರೂ ಕೂಡ ನನಗೆ ದೇವರು ಮತ್ತೆ ಪುನರ್ಜನ್ಮವನ್ನು ನೀಡಿದ್ದಾನೆ. ಮತ್ತೆ ನಾನು ಮೊದಲಿನ ಥರ ಇವಾಗ ಕಾರ್ಯಕ್ರಮಕ್ಕೆ ಹಾಡುಗಳನ್ನು ಹಾಡ್ಕೊ ಹಾಡ್ ಹಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಮತ್ತು ಮೊದಲಿನ ಥರ ಯಾವ ರೀತಿಯಾಗಿ ಆ್ಯಕ್ಟಿವ್ ಆಗಿದ್ದೀನಲ್ಲ ಅದೇ ರೀತಿಯಾಗಿ ಆ್ಯಕ್ಟಿವ್ ಆಗಿದ್ದೇನೆ. ಇವಾಗ ಎರಡು ವರ್ಷ ಆಯಿತು ಟ್ರೀಟ್ಮೆಂಟ್ ಮುಗಿದು, ನನಗೆ ಪುನರ್ಜನ್ಮವನ್ನು ಸಿಕ್ಕ ಹಾಕಿ ಸಿಕ್ಕಂಗಾಗಿದೆ. ನಾನು ನಿಜವಾಗ್ಲೂ ನಿಮ್ಮ ಜೊತೆಗೆ ಈ ಥರ ಮಾತಾಡ್ತೇನೆ ಇಲ್ಲೋ, ಅಂತ ಅಂದ್ಕೊಂಡಿದ್ದೆ. ಅದರಲ್ಲಿ ನೋಡಿ ಯೂಟ್ಯೂಬನ್ನು ಮಾಡಿಕೊಂಡೆ. ಈ ಯೂಟ್ಯೂಬ್ನಿಂದ ನನಗೆ ಮತ್ತಷ್ಟು ಧೈರ್ಯ ಬಂತು. ಯಾಕಂದರೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಸಿಗುತ್ತೆ. ನಿಮ್ಮ ಜೊತೆಗೆ ಏನೇ ವಿಷಯಗಳಿದ್ರೆ ಹಂಚ್ಕೋಬೋದು ಅಂತ ಹೇಳಿ ನಾನು ಯೂಟ್ಯೂಬನ್ನು ಮಾಡಿಕೊಂಡೆ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಇದೇ ರೀತಿಯಾಗಿ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹನೂ ಕೂಡ ಇದೇ ರೀತಿಯಾಗಿರಲಿ. ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೀನಿ, ನಿಮಗೆ ವೇ ತೂಕವನ್ನು ಇಳಿಸ್ಕೊಳ್ಬೇಕಾದ್ರೆ ನೈಸರ್ಗಿಕವಾಗಿ ನಿಮ್ಮ ತೂಕವನ್ನು ಇಳಿಸ್ಕೊಳ್ರಿ ಅಂತ ಹೇಳುತ್ತಾ ನನಗಾಗಿರೋ ಒಂದು ನೋವನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ಒಂದು ವಿಡಿಯೋ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ, ಹಂಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಹಲವಾರು ವೀಡಿಯೋಗಳನ್ನು ನಾನು ನಿಮಗೆ ಎನರ್ಜೆಟಿಕ್ವಾಗಿ ಕೊಡ್ತೇನೆ. ಏನಪ್ಪ ಅಂತ ಹೇಳಿದ್ರೆ, ನಾನು ಯಾವ ರೀತಿಯಾಗಿ ಈ ಒಂದು ಕ್ಯಾನ್ಸರನ್ನು ಗೆದ್ದು ಬಂದೆ, ನನ್ನ ಒಂದು ಹವ್ಯಾಸಗಳು ಯಾವ ರೀತಿಯಾಗಿದ್ದಾವೆ, ನೀವು ಇದರಿಂದ ನಿಮ್ಮ ನಿಮ್ಮ ಅಕ್ಕಪಕ್ಕ ಯಾರಾದರೂ ಇದ್ದರೂ ಕೂಡ ಈ ಒಂದು ವಿಡಿಯೋವನ್ನು ತೋರಿಸ್ರಿ ಅವ್ರಿಗೆ. ಯಾಕಂದರೆ ಅವ್ರಿಗೆ ಒಂದು ಮೋಟಿವೇಶನ್ ಬರುತ್ತೆ. ಯಾಕಂದರೆ ಈ ಕ್ಯಾನ್ಸರ್ ಅನ್ನೋ ಮಹಾಮಾರಿಗೆ ಸಾಕಷ್ಟು ಜನ ಈ ಒಂದು ವಿಷಯವನ್ನು ಕೇಳತ್ಲೇ ಜಾಸ್ತಿ ತಮ್ಮ ಪ್ರಾಣವನ್ನು ಬಿಟ್ಟವರು ಜಾಸ್ತಿ ಇದ್ದಾರೆ. ಅದಕ್ಕೆ ದಯವಿಟ್ಟು ಯಾರು ಭಯ ಪಡಬೇಡಿ. ನಮ್ಮ ಒಂದು ಧೈರ್ಯ, ನೀವು ಕೊಡ್ತಕ್ಕಂಥ ಆಶೀರ್ವಾದ, ದೇವರ ಆಶೀರ್ವಾದ ನಮ್ಮ ಜೊತೆಗಿದ್ರೆ ದಯವಿಟ್ಟು ಏನೂ ಆಗಂಗಿಲ್ಲ, ಏನು ತೊಂದರೆನೂ ಆಗೋದಿಲ್ಲ ಅಂತ ಹೇಳುತ್ತಾ ಮತ್ತೆ ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.